ಮೊದಲಿಗೆ ಜನ್ಮದಾತೆಯನ್ನು, ಜಗನ್ಮಾತೆಯನ್ನು ಸ್ಮರಿಸಿಕೊಂಡು ಸನ್ನಿಧಾನವನ್ನು ಕರುಣಿಸಿ ನಮ್ಮೆಲ್ಲರಿಗೆ ಆಶೀರ್ವಾದವನ್ನು ಮಾಡುತ್ತಿರುವ ಪೂಜ್ಯಪಾದ ಗುರುಗಳಿಬ್ಬರಿಗೆ ಭಕ್ತಿಯ ಪ್ರಣಾಮಗಳು. ಈ ಸತ್ಸಂಗದಲ್ಲಿ ಭಾಗಿಯಾಗಿರುವ ಹಿರಿಯರೇ, ತಾಯಂದಿರೇ, ಸಮಸ್ತ ದೈವವೇ, ನಿಮ್ಮೆಲ್ಲರಿಗೆ ನನ್ನ ಪ್ರೇಮಪೂರ್ಣ ನಮಸ್ಕಾರಗಳು. ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ರೂಪಿಸಿದಂತಹ ಕಾಯಕ ದಾಸೋಹ ಅನುಭಾವ ಅನ್ನುವಂಥ ಮಹಾತತ್ವಗಳಿಗೆ ಮನಸ್ಸೋತು ಬೇರೆ ಬೇರೆ ಭಾಗಗಳಿಂದ ಜನ ಕಲ್ಯಾಣಕ್ಕೆ ಬರ್ತಿದ್ರು. ಕಲ್ಯಾಣದಲ್ಲಿ ಬಸವಣ್ಣನವರು ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿ ಎಲ್ಲರನ್ನೂ ಸೇರಿಸಿಕೊಂಡು ಚಿಂತನೆಯನ್ನು ಮಾಡ್ತಾ ಇದ್ರು. ಆ ಅನುಭವ ಮಂಟಪದಿಂದ ಜಗತ್ತಿಗೆ ಶರಣರು ಕೊಟ್ಟಂಥ ಸಂದೇಶ ಏನು ಅಂದರೆ, ಮೂರು ಬದುಕಿಗೆ ಬೇಕಾದಂಥ ಮಹಾತತ್ವಗಳು: ಕಾಯಕ, ದಾಸೋಹ, ಅನುಭಾವ. ಕಾಯಕ ಅಂದರೆ ದುಡಿಯೋದು, ದಾಸೋಹ ಅಂದರೆ ಹಂಚಿಕೊಂಡು ತಿನ್ನೋದು, ಅನುಭಾವ ಅಂದರೆ ಒಳ್ಳೆಯ ವಿಷಯಗಳನ್ನು ಎಲ್ಲರೂ ಸೇರಿ ಚಿಂತನೆ ಮಾಡೋದು. ಇದು ಬಹಳ ಜನರ ಮೇಲೆ ಪ್ರಭಾವ ಬೀರಿತ್ತು. ಜನ ಬೇರೆ ಬೇರೆ ಕಡೆಯಿಂದ ಕಲ್ಯಾಣಕ್ಕೆ ಬಂದು ನಿಂದಿರ್ತಿದ್ರು. ಹಾಗೆ ಬಂದವರೊಳಗಡೆ ಈಗಿನ ರಾಯಚೂರು ಜಿಲ್ಲೆಯಲ್ಲಿ ಲಿಂಗಸುಗೂರು ಅಂತ ಒಂದು ತಾಲೂಕಿದೆ. ಆ ಲಿಂಗಸುಗೂರು ತಾಲೂಕಿನಲ್ಲಿ ಅಮರೇಶ್ವರ ಅಂತ ಒಂದು ಹಳ್ಳಿ ಈಗೂ ಇದೆ ಆ ಹಳ್ಳಿ. ಆ ಹಳ್ಳಿಯೊಳಗಡೆ ದಂಪತಿಗಳಿದ್ರು, ಮಾರಯ್ಯ ಲಕ್ಕಮ್ಮ ಅವರಿಬ್ಬರ ಹೆಸರು, ಮಾರಯ್ಯ ಲಕ್ಕಮ್ಮ. ಈ ವಿಚಾರ ಅಂದರೆ ಬಸವಾದಿ ಶಿವಶರಣರು ಕಲ್ಯಾಣದಲ್ಲಿ ಜಗತ್ತಿನ ಕಲ್ಯಾಣಕ್ಕಾಗಿ ಮಾಡಿರುವಂಥ ಅಪರೂಪದ ವಿಚಾರ ಅವರ ಮನಸ್ಸಿಗೆ ಹಿಡಿಸ್ತು. ಅವರು ಕಲ್ಯಾಣಕ್ಕೆ ಬಂದರು.
ಕಲ್ಯಾಣದೊಳಗಡೆ ಒಂದು ಪದ್ಧತಿ ಇತ್ತು. ಏನ್ ಪದ್ಧತಿ ಅಂದ್ರೆ, ಯಾರೇ ಇದ್ರೂ ಯಾವುದಾದ್ರೂ ಒಂದು ಕಾಯಕವನ್ನ ಮಾಡಬೇಕು, ಕೆಲಸ ಮಾಡಬೇಕು. ಖಾಲಿ ಪುಕ್ಕಟ್ಟೆ ಜನರಿಗೆ ಅಲ್ಲಿ ಆಸ್ಪದ ಇರಲಿಲ್ಲ. ದುಡಿಲಾರದೆ ಬರೀ ಮಾತಾಡೋರಿಗೆ, ಬರೀ ಪೂಜೆ ಪುನಸ್ಕಾರ ಅರ್ಚನೆ ಮಾಡೋರಿಗೆ ಅಲ್ಲಿ ಅವಕಾಶ ಇರಲಿಲ್ಲ. ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ರೂಲ್ ಯಾವುದು ಅಂದ್ರೆ ದುಡಿಬೇಕು, ಕಾಯಕ ಮಾಡ್ಬೇಕು, ಯಾವುದಾದ್ರೂ ಕಾಯಕ ಮಾಡ್ಬೇಕು. ಅಲ್ಲಿಗೆ ಬಂದವರೆಲ್ಲ ಬೇರೆ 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 ಕೆಲಸ ಕಾರ್ಯಗಳನ್ನ ಒಪ್ಪಿಕೊಂಡು ಇದ್ರು. ಇವರೇನು ಅಮರೇಶ್ವರದಿಂದ ಹೋಗಿದ್ರಲ್ಲ, ಇವರು ಒಂದು ಕಾಯಕ ತಗೊಂಡಿದ್ರು. ಏನ್ ಕಾಯಕ ಅಂದ್ರೆ, ಇಡೀ ಕಲ್ಯಾಣದೊಳಗಡೆ ಮಹಾಮನೆಯ ಮುಂದೆ, ಬೇರೆ ಬೇರೆ ಶರಣರ ಮನೆಯ ಮುಂದೆ, ಬೇರೆ ಬೇರೆ ಜಾಗೆಗಳಲ್ಲಿ ಬಿದ್ದಂಥ ದವಸ ಧಾನ್ಯಗಳನ್ನ ಆಯ್ದು ತಂದು, ಕಾಳು ಕಡಿ ಬಿದ್ದಿರ್ತವಲ್ಲ ಅವನ್ನೆಲ್ಲ ಆರಿಸಿ ತಂದು ಅದರೊಳಗಡೆ ನಾಲ್ಕು ಮಂದಿಗೆ ದಾಸೋಹ ಮಾಡಿ ಜೀವನ ಮಾಡೋ ಕೆಲಸ ಮಾಡ್ತಿದ್ರು. ಅಕ್ಕಿಯನ್ನ ಆರಿಸೋ ಕೆಲಸ ಮಾಡ್ತಿದ್ರು. ಅದಕ್ಕೆ ಅವರಿಗೆ ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ ಅಂತ ಹೆಸರು ಬಿತ್ತು. ಅಕ್ಕಿ ಆರಿಸೋರು ಅಲ್ಲಿ ಇಲ್ಲಿ ಬಿದ್ದ ಅಕ್ಕಿ ಆರಿಸಿ ತಂದು ಅನ್ನ ನುಚ್ಚು ಅಂಬ್ಲಿ ಏನಾದರೂ ಮಾಡಿ ನಾಲ್ಕು ಮಂದಿ ಜೊತೆಗೆ ಹಂಚಿಕೊಂಡು ತಿನ್ನೋ ಕೆಲಸ ಮಾಡ್ತಿದ್ರು. ಬಹಳ ಒಳ್ಳೆಯ ದಂಪತಿಗಳು, ತಿಳುವಳಿಕೆ ಇದ್ದವರು, ಬಸವಣ್ಣನವರು ಕಲಿಸಿದಂಥ ಎಲ್ಲ ಸಂಗತಿಗಳನ್ನು ಜೀವನದೊಳಗೆ ಪಾಲಿಸೋರು. ಅವರು ಹೇಳಿದಂಥ ಒಂದು ವಚನವನ್ನು ಇವತ್ತು ಚಿಂತನೆ ಮಾಡೋದಕ್ಕೆ ಗುರುಗಳ ಆದೇಶ ಮಾಡಿದ್ದಾರೆ. ಆ ವಚನ ಹೆಂಗೆ ಬಂತು ಅಂತ ಸ್ವಲ್ಪ ಪ್ರಸಂಗ ನೋಡಿ ಅರ್ಥ ನೋಡೋಣ. ಒಂದು ದಿನ ಮಾರಯ್ಯನವರು, ಮಾರಯ್ಯನವರು ಅಂದ್ರೆ ಬಹಳ ದೊಡ್ಡ ಶರಣರವರು. ಈಗ ನಾವೇನು ಕಾಯಕವೇ ಕೈಲಾಸ ಅಂತೀವಲ್ಲ, ಕಾಯಕವೇ ಕೈಲಾಸ ಅಂತ ಹೇಳಿದವರೇ ಆಯ್ದಕ್ಕಿ ಮಾರಯ್ಯನವರು. ಬಸವಣ್ಣವ್ರು ಹೇಳಿಲ್ಲ ಆ ಮಾತನ್ನ. ಕಾಯಕವೇ ಕೈಲಾಸ ಅಂತ ಹೇಳಿದವರು ಆಯ್ದಕ್ಕಿ ಮಾರಯ್ಯನವರು, ಬಹಳ ದೊಡ್ಡ ಶರಣರವರು. ಅವ್ರೇನಂತಿದ್ರು, ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದಡು ಮರೆಯಬೇಕು, ಜಂಗಮ ಪೂಜೆ ಜಂಗಮ ಮುಂದಿದ್ದಡು ಹಂಗು ಹರಿಯಬೇಕು, ಲಿಂಗ ಪೂಜೆಯಾದಡೂ ಮರೆಯಬೇಕು. ಅಂದ್ರ ಕೆಲಸ, ನಾವು ಮಾಡೋ ಕೆಲಸ ದೇವರಿಗಿಂತ ದೊಡ್ಡದು ಅಂತ ಹೇಳಿದವರು ಮಾರಯ್ಯನವರು. ಒಂದಿನ ಅವರು ಮನೆ ಮುಂದೆ ಕೂತಿದ್ರು, ಏನೋ ವಿಚಾರ ಮಾಡ್ಕೋತ ಮಾಡ್ಕೋತ ಕೂತಿದ್ರು. ಅವಾಗ ಅವ್ರ ಮನೆಯವರು ಅಂದ್ರೆ ಲಕ್ಕಮ್ಮನವ್ರು ಬಂದು ಹೇಳಿದ್ರು, ಏನ್ ಹಿಂಗ್ ಕೂತೀರ್ ನೀವು?
ಕಾಯಕ ನಿಂದಿತ್ತು ಏಳಯ್ಯ ಎನ್ನಾಳದನೆ, ಕೆಲಸ ಬಿಟ್ಟು ಕೂಡುವುದಿಲ್ಲ, ಕೂಡುದ್ರಾಗೇನು ಅರ್ಥ ಇಲ್ಲ. ನಾವು ಬಹಳ ತಿಳ್ಕೋಬೇಕು ಶರಣರ ಜೀವನದಿಂದ. ಭಗವಂತ ಒಲಿಯೋದು ಯಾರಿಗೆ ಅಂದ್ರೆ ದುಡಿಯೋರಿಗೆ. ದುಡಿಮೆಯೊಳಗೆ ಭಗವಂತ ದಾನೆ ಅಂತ ತೋರಿಸಿಕೊಟ್ಟವ್ರು ಶರಣರು. ಪೂಜೆಯೊಳಗೆ ದೇವ್ರ ದಾನೆ ಅಂತ ಶರಣರು ಹೇಳಲಿಲ್ಲ ಅವ್ರು. ನೀವು ಕೆಲಸ ಮಾಡಿ ಕೆಲಸದೊಳಗೆ ದೇವ್ರನ್ನ ಕಾಣಿ ಅಂತ ಹೇಳಿದ್ರು. ಮಾರಯ್ಯನವರು ಮನೆ ಮುಂದೆ ಕೂತಿದ್ದಾರೆ, ಏನೋ ಚಿಂತನೆ ಮಾಡ್ತಾ ಇದ್ದಾರೆ, ಏನೋ ವಿಚಾರ ಮಾಡ್ತಿದ್ದಾರೆ. ಮನೆಯವರು ಲಕ್ಕಮ್ಮನವ್ರು ಬಂದು ಹೇಳ್ತಾರೆ, ಕಾಯಕ ನಿಂದಿತ್ತು ಏಳಯ್ಯ ಎನ್ನಾಳ್ದನೆ, ಭಾವಶುದ್ಧವಾಗಿ ಮಹಾಶರಣರ ತಿಪ್ಪೆಯ ತಪ್ಪಲ ಅಕ್ಕಿಯ ತಂದು. ಎಷ್ಟು ಚಂದ ಮಾತೈತ್ ನೋಡ್ರಿ. ಏನ್ರಿ ಹಿಂಗ್ ಕೂತೀರಿ? ವಿಚಾರ ಮಾಡಿದ್ರೆ ಹೊಟ್ಟೆ ತುಂಬುತ್ತದೆ, ವಿಚಾರ ಮಾಡಿದ್ರೆ ನಾಲ್ಕು ಮಂದಿಗೆ ದಾಸೋಹ ಮಾಡಕ್ಕಾಗ್ತದೆ. ಹೇಳ್ರಿ ಮ್ಯಾಲೆ ಹೇಳ್ರಿ. ಭಾವಶುದ್ಧವಾಗಿ ಸ್ವಚ್ಛ ಮನಸ್ಸಲ್ಲಿ ಮಹಾಶರಣರ ಯಾರು ಚಲೋ ಅದಾರೋ ಅವರ ಅವರ ತಿಪ್ಪೆಯ ತಪ್ಪಲ ಅಕ್ಕಿಯ ತಂದು ಹೋಗ್ರಿ. ಅವ್ರ ತಿಪ್ಪೆಯಾಗಿ ಬಿದ್ದಿದ್ದು ಅಕ್ಕಿ ಕಾಳು ಆರಿಸ್ಕೊಂಡು ಬರೋಣ, ನಮ್ಮ ಕೆಲಸದು, ನಾವು ಅದನ್ನು ಒಪ್ಕೊಂಡಿದ್ದೀವಿ, ನಮ್ಗೆ ಅದ ಪೂಜೆ, ನಾವೇನು ಕೆಲಸ ಮಾಡ್ತೀವಲ್ಲ ಅದ ಪೂಜೆ. ತಿಪ್ಪೆಯ ತಪ್ಪಲ ಅಕ್ಕಿಯ ತಂದು ನಿಶ್ಚಯಿಸಿ ಮಾಡಬೇಕು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ, ಬೇಗ ಹೋಗಿ ಬಾರಯ್ಯ, ಹೇಳ್ರಿ ಬೇಗ ಹೋಗ್ರಿ ಅಂತ ಹೇಳಿ ಗಂಡನ ಕೆಲಸಕ್ಕೆ ಕಳಿಸ್ತಾ. ಇದು ಅವ್ರು ದಿನ ಮಾಡ್ತಿದ್ದದ್ದು, ಅವತ್ತು ಹೇಳಿ ಕಳಿಸಿದ್ರು. ಅವ್ರದ್ದೇನು ಕೆಲಸ ಇತ್ತು? ದಿನ ಒಂದೊಂದು ಜಾಗೆ ಒಳಗೆ ಹೋಗೋದು, ಅಲ್ಲಿ ಬಿದ್ದಿದ್ದ ಕಾಳು ಕಡಿ ಅಕ್ಕಿ ಆರಿಸಿ ತರೋದು, ದಾಸೋಹ ಮಾಡೋದೆಲ್ಲ ಮಾಡ್ತಿದ್ರು. ಅಂದು ಇವರು ಬಸವಣ್ಣನವ್ರ ಮನೆ ಮುಂದೆ ಅಕ್ಕಿ ಆರಿಸ್ಬೇಕಾಗಿತ್ತು, ಪಾಳಿ ಅದು. ಬಸವಣ್ಣವ್ರಿಗೆ ಇದು ಕಲ್ಪನಾಕ್ ಬಂತು. ಬಸವಣ್ಣವ್ರು ಏನು ಮಾಡಿದ್ರು, ನೋಡೋಣ ಪರೀಕ್ಷೆ ಮಾಡೋಣ ಅಂತ ಒಂದು ನಾಲ್ಕು ಅಕ್ಕಿ ಹೆಚ್ಚಿಗೆ ಹಾಕಿದ್ರು. ಅಕ್ಕಿ ಬಿದ್ದಿದ್ದು ಆರಿಸೋದು ಅಂದ್ರೆ ಸ್ವಚ್ಛ ಮಾಡುವಾಗ, ರಾಶಿ ಮಾಡುವಾಗ, ತಗೊಂಬರ್ಬೇಕಾದ್ರೆ, ಕೊಡ್ಬೇಕಾದ್ರೆ ಕಾಳು ಬೀಳ್ತಾವಲ್ಲ, ಅವನ್ನಷ್ಟ ಆರಿಸಿ ತರ್ತಿದ್ರು ಅವರು. ಬಸವಣ್ಣವ್ರು ಏನ್ ಮಾಡಿದ್ರು, ಇವ್ ಎಂಥ ಎಂಥ ಮಹಾತ್ಮ ಈ ಮನುಷ್ಯ, ಈ ಮನುಷ್ಯನ ಮನಸ್ಸು ಎಷ್ಟು ಸ್ವಚ್ಛದೆ, ದಿನಾ ಆರಿಸಿ ಆರಿಸಿ ಎಷ್ಟು ಸಮಯ ಕಳೀತಾನ, ಎಷ್ಟು ಶ್ರಮ ಆಕೈತಿ, ಇಂದ ಸಮಯ ಉಳಿಸೋಣ, ಶ್ರಮ ಉಳಿಸೋಣ, ಮತ್ತು ತಪಾಸ್ ಮಾಡೋಣ ಅಂತ ಹೇಳಿ ಒಂದ್ ನಾಲ್ಕು ಅಕ್ಕಿ ಹೆಚ್ಚಿಗೆ ಹಾಕಿದ್ರಂತ ಅಂಗಳದಾಗ. ಮಾರಯ್ಯನವ್ರು ಬಂದ್ರಂತ, ಹೆಚ್ಚಿಗೆ ಸಿಕ್ಕಿದ ಅಕ್ಕಿ ಎಲ್ಲ ತುಂಬಿಕೊಂಡು ಹೋದ್ರಂತ. ಅವ್ರೇನು ಹೆಚ್ಚಿಗೆ ಅಕ್ಕಿ ಸಿಕ್ಕಿತ್ತಂತ ತುಂಬಿಕೊಂಡು ಮನೆಗೆ ಹೋಗಿದ್ರಲ್ಲ, ಅವಾಗ ಅವ್ರ ಮನೆಯವ್ರು ಹೇಳಿದ ವಚನ ಇದು. ಇವತ್ತೇನು ಪ್ರವಚನಕ್ಕೆ ಹೇಳ್ಯಾರಲ್ಲ ಆ ವಚನ. ಅವ್ರೇನಂತಾರ, ಒಮ್ಮನವ ಮೀರಿ ಇಮ್ಮನವ ತಂದಿರಿ, ಇದು ನಿಮ್ಮ ಮನವೋ ಬಸವಣ್ಣನ ಅನುಮಾನದ ಚಿತ್ತವೋ? ಈಗೇನು ಪ್ರಶ್ನೆ ಐತ್ ನೋಡ್ರಿ. ಆಯ್ದಕ್ಕಿ ಲಕ್ಕಮ್ಮಂದು. ಆಕೆಗೆ ಗೊತ್ತು, ಲಕ್ಕಮ್ಮನವರಿಗೆ ಗೊತ್ತು ಏನು ಇದು ಬಸವಣ್ಣನವರ ಸಂಶಯದಿಂದ ಮಾಡಿದ ಕೆಲಸ. ಇವರು ಸ್ವಚ್ಛ ಅದಾರೋ ಇಲ್ಲೋ ಅಂತ ನೋಡ್ಬೇಕಂತ ಹೆಚ್ಚಿಗೆ ಅಕ್ಕಿ ಹಾಕಿದ್ದು ಲಕ್ಕಮ್ಮ ಕಲ್ಪನಾಕ್ ಬಂತು. ಅದಕ್ಕೆ ಹೇಳ್ತಾಳ, ಒಮ್ಮನವ ಮೀರಿ ಇಮ್ಮನವ ತಂದಿರಿ. ನೀವು ದಿನ ಕೆಲ್ಸಕ್ಕೆ ಹೋದಾಗ ಏನ್ ಮಾಡ್ತಿದ್ರಿ? ದಿನಕ್ಕೆ ಎಷ್ಟು ಬೇಕೋ ಅಷ್ಟ ತರ್ತಿದ್ರಿ. ಇವತ್ತ್ಯಾಕೆ ಮನಸ್ಸು ಮೀರಿ, ಮನಸ್ಸಿನಾಗಿನ ವಿಚಾರ ಮೀರಿ ಇಷ್ಟು ಬೇಕಂತ ತಂದ್ರಿ? ಇದೇನು ನಿಮ್ಮ ಮನಸ್ಸು ಅಥವಾ ಬಸವಣ್ಣನ ಅನುಮಾನದ ಚಿತ್ತವೋ? ಈ ಮಾತು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋನ. ಬಹಳ ಚಂದ ಮಾತಿದು. ಇದನ್ನು ನಾವು ತಿಳ್ಕೋಬೇಕಾದ್ರೆ ಬಹಳ ಗಟ್ಟಿರ್ಬೇಕು ನಮ್ಮ ಮನಸ್ಸು. ಎಂಥ ಮಾತು ಹೇಳ್ತಾಳೆ ನೋಡ್ರಿ ತಾಯಿ ಹೆಣ್ಮಗಳು. ಆಕೆ ಗುಣ ಸ್ವಭಾವ ತಿಳುವಳಿಕೆ ಎಷ್ಟಿರ್ಬೇಕು. ಗಂಡಗೆ ಹೇಳ್ತಾಳ, ನಾಲ್ಕು ಕಾಳು ಅಕ್ಕಿ ಏನ್ ತಂದಿರಲ್ಲ, ಇದು ದೇವ್ರಿಗೆ ಎಡಿ ಮಾಡಕ್ ಬರೋದಿಲ್ಲ, ಹೋಗ್ರಿ ಅಲ್ಲೇ ಸುರಿದು ಬರ್ರಿ, ಚೆಲ್ಲಿ ಬರ್ರಿ. ಸಣ್ಣ ಮಾತೈತಿ ಇದು. ಬಹಳ ವಿಚಾರ ಮಾಡ್ಬೇಕು ನಾವು. ಹೋಗಿ ಅಲ್ಲಿಯೇ ಸುರಿದು ಬಾರಯ್ಯ. ಅವಾಗ ಅವ ಏನಂತಾನ ಮಾರಯ್ಯ, ಅಲ್ಲ ಏನ್ ವಿಚಾರ ಮಾಡ್ಲಿಕತ್ತಿ ನೀನು? ಬಸವಣ್ಣನವ್ರ ಮನಿ ಅಂಗಳದಾಗಿನ ಕಾಳನ್ನ ಆರಿಸ್ಕೊಂಡು ಬಂದೀನಿ, ಹೋಗಿ ಏನಾರ ಅಲ್ಲೇ ಸುರಿದೆ ಅಂತಂದ್ರ ಬಸವಣ್ಣವ್ರು ಏನ್ ಅನ್ಕೊಂಡಾರು? ನಾವು ಬಡವರು, ನಮ್ಮ ಬಡತನ ಹೋಗ್ಲಿ ಅಂತ ಬಸವಣ್ಣವ್ರು ಅಕ್ಕಿ ಹಾಕ್ಯಾರ. ಅವ ಹೇಳ್ತಾನ, ಭಾಳ ಸಿಟ್ಟು ಬರ್ತದ ಹೆಂಡತಿಗೆ. ಅಕ್ಕಿ ಅಂತಾಳ, ಅಂಗಕ್ಕೆ ಬಡತನವಲ್ಲದೆ ಮನಕ್ಕೆ ಬಡತನ ಉಂಟೆ. ಏನ್ ತಲೆ ಕೆಟ್ಟದ್ ನಿಮ್ಗ, ಬಡವ್ರು ಬಡವ್ರು ಅಂತ ಬಡ್ಕೊಳಕತ್ತೀರಿ? ನಾವು ಬಡವ್ರಂತ ಯಾರು ಹೇಳ್ಯಾರ ನಿಮ್ಗೆ? ಅಂಗಕ್ಕೆ ಬಡತನವಲ್ಲದೆ ಮನಕ್ಕೆ ಬಡತನ ಉಂಟೆ, ಬೆಟ್ಟ ಬಲ್ಲಿತ್ತೆಂದರೆ ಉಳಿಯ ಮೊನೆಯಲ್ಲಿ ಬಡತನವಿದ್ದರೆ ಒಡೆಯದೆ. ಎಷ್ಟು ಬೇಕಷ್ಟು ದೊಡ್ಡದು ಗುಡ್ಡಿರುವಲ್ತಾಕ್, ಬೆಟ್ಟ ಇರುವಲ್ತಾಕ್, ಉಳಿ ಕಲ್ಲು ಒಡೆಯಾಕೇನು ಉಳಿ ಚಾಣ ಬಳಸ್ತಾರಲ್ಲ, ಅದು ಸಣ್ಣದಿರ್ತೈತಿ. ಅದು ಗುಡ್ಡ ದೊಡ್ಡದು, ಚಾಣ ಸಣ್ಣದು. ಗುಡ್ಡ ಒಡೆದು ಪುಡಿ ಮಾಡೋದಿಲ್ಲ, ಉಳಿ ಗುಡ್ಡ ಒಡೆದು ಪುಡಿ ಮಾಡೋದಿಲ್ಲ. ಅಂಗಕ್ಕೆ ಬಡತನ, ನಮ್ಮ ಮೈ ಮ್ಯಾಗ ಬಡತನ ಇರ್ಬೋದು, ಮೈ ಮ್ಯಾಗ ಅರಿವಿರದೇ ಇರ್ಬೋದು, ಮನಿ ಸಾಣದಿರ್ಬೋದು, ರೊಕ್ಕ ಇರದೇ ಇರ್ಬೋದು, ಮನಿ ತುಂಬ ಕಾಳು ಇರದೇ ಇರ್ಬೋದು, ಮನಸ್ನ್ಯಾಗ ನಾವೇನು ಬಡವ್ರದೀವಿ? ಯಾಕಂತೀರಿ ಬಡವ್ರು ಬಡವ್ರಂತ? ಘನ ಶಿವ ಭಕ್ತರಿಗೆ ಬಡತನವಿಲ್ಲ. ಯಾರು ಖರೆ ಖರೆ ಭಗವಂತನ ಮೇಲೆ ವಿಶ್ವಾಸ ಇಟ್ಟಾರೋ ಅವ್ರು ಯಾವಾಗೂ ಬಡವರಲ್ಲ.
ಘನ ಶಿವ ಭಕ್ತರಿಗೆ ಬಡತನವಿಲ್ಲ, ಸತ್ಯರಿಗೆ ದುಷ್ಕರ್ಮವಿಲ್ಲ. ಯಾರು ಸತ್ಯವಂತರಿರ್ತಾರಲ್ಲ ಅವ್ರು ಕೆಟ್ಟ ಕೆಲಸ ಮಾಡೋದಿಲ್ಲ. ಎನಗೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಉಳ್ಳನ್ನಕ್ಕ ಯಾರ ಹಂಗೂ ಇಲ್ಲ. ಹೋಗ್ ಬಸವಣ್ಣವ್ರ ಹಂಗ್ಯಾಕ ಏನ್ ಸಣ್ಣ ವಿಚಾರ ಇದೆ ಹೇಳ್ರಿ ಹೇಳ್ರಿ. ಆರಿಸ್ಕೊಂಡು ಬಂದ ಅಕ್ಕ್ಯಾಗ ಹೆಚ್ಚಿಗೆ ಯಾಕೆ ತಂದಿರಿ, ಬಸವಣ್ಣವ್ರ ಹಂಗ ನಮ್ಗೆ ಯಾಕೆ ಬೇಕು, ಹೋಗಿ ವಾಪಸ್ ಅಲ್ಲಿ ಚೆಲ್ಲಿ ಬರ್ರಿ ಅಂತ. ಅವಾಗ ಅವ್ರ ಗಂಡ ಏನಂತಾರ, ಹಂಗಿಂದೇನು ಮಾತಲ್ಲ, ಅಂಥ ಮಹಾತ್ಮ ಬಸವಣ್ಣವ್ರು, ವಚನ ಹೆಂಗ್ ಬರ್ತದ ನೋಡ್ರಿ, ಪ್ರಸಂಗ ಹೆಂಗ್ ನಿರ್ಮಾಣ ಆಗ್ಯದೆ. ಅಂಥ ಮಹಾತ್ಮ ಬಸವಣ್ಣವರು ದೊಡ್ಡ ವ್ಯಕ್ತಿಗಳು, ಮಹಾನ್ ವ್ಯಕ್ತಿಗಳು. ಅವ್ರ ಮನೆಯಾಗಿನ ಅಕ್ಕಿ ನಮ್ಮ ಮನೆಯಾಗಿದ್ರ ನಮ್ಮ ಮನೆ ಪವಿತ್ರ ಆಗ್ತೈತಿ ಅನ್ನೋ ಆಸೆ ನಂದು. ಮಾರಯ್ಯನವ್ರು ಹೇಳೋ ಮಾತು, ದೊಡ್ಡವ್ರ ಮನೆಯಾಗಿನ ಅಕ್ಕಿ ನಮ್ಮ ಮನೆಯಾಗಿದ್ರ ನಮ್ಮ ಮನೆ ಪವಿತ್ರ ಆಗ್ತೈತಿ ಅಂತ ಆಸೆ ನಂದು ಅಂತ ಮಾರಯ್ಯನವ್ರು ಅಂದಾಗ ಮಾರಯ್ಯನವರಿಗೆ ಉತ್ತರ ರೂಪದೊಳಗೆ ಈ ವಚನ ಹೇಳ್ತಾರೆ ಲಕ್ಕಮ್ಮನವರು. ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ, ಈ ಸಕ್ಕಿ ಆಸೆ ನಿಮಗೇಕೆ, ಈಶ್ವರನೊಪ್ಪ. ದೇವರು ಮೆಚ್ಚೋದಿಲ್ಲ. ಎದಕ್ಕ ಎದಕ್ಕ ಎದಕ್ಕೆ ದೇವ್ರು ಮೆಚ್ಚೋದಿಲ್ಲ ಹೇಳ್ರಿ? ಎದಕ್ಕೆ ಮೆಚ್ಚೋದಿಲ್ಲ ದೇವರು? ಈಶ್ವರನೊಪ್ಪ ಒಪ್ಪುವುದಿಲ್ಲ. ಈ ಸಕ್ಕಿ ಈ ಸ ಒಂದು ಹಿಡಿ ತರೋದು ತರೋ ಜಾಗದಾಗ ಎರಡು ಹಿಡಿ ತಂದಿದ್ದಕ್ಕೆ ಲಕ್ಷ್ಯ ಕೊಟ್ಟು ಕೇಳಿಸ್ಕೋರಿ. ಶರಣರಂದ್ರೆ ಯಾರಿಗೆ ಅನ್ಬೇಕು? ಭಕ್ತಿ ಅಂದ್ರೆ ಏನು? ಧರ್ಮ ಅಂದ್ರೆ ಏನು? ಆಚಾರ ವಿಚಾರ ಅಂದ್ರೆ ಏನು? ಇಲ್ಲೇ ನಾವು ಕಲ್ತ್ಕೋಬೇಕಾಗಿರೋದು. ಹಿಡಿ ಅಕ್ಕಿ ತರೋ ಜಾಗದಾಗ ಎರಡು ಹಿಡಿ ಅಕ್ಕಿ ತಂದಿದ್ದಕ್ಕ ಗಂಡನ್ನ ಬಾಗಲದಾಗ ನಿಲ್ಲಿಸಿ ಹೆಂಡತಿ ಹೇಳ್ತಾಳ, ಪತ್ನಿ ಹೇಳ್ತಾಳ, ಒಪ್ಪುದಿಲ್ರಿ ದೇವ್ರು ಒಪ್ಪುದಿಲ್ಲ. ಈ ಸಕ್ಕಿ ಆಸೆ ನಿಮಗೆ ಯಾಕೆ ಬಂತು? ಆಸೆ ಅನ್ನೋದು ಅರಸಿಗಿರ್ತದ. ಅವ್ರು ರಾಜ ರಾಜ್ಯ ದೊಡ್ಡದು ಮಾಡ್ಬೇಕಂತ ಬಡ್ದಾಡ್ತಾನೆ, ಹೊಡೆದಾಡ್ತಾನೆ, ಯುದ್ಧ ಮಾಡ್ತಾನೆ. ರೋಷ ಅನ್ನೋದು ಯಮದೂತರಿಗಿರ್ತದೆ. ಆಸೆ ರೋಷ ಯಾರೊಳಗಿರ್ತಾವೋ ಅವ್ರು ಭಕ್ತರ ಅಲ್ಲ. ಹೋಗ್ರಿ ಅವನು ಚೆಲ್ಲಿ ಬರ್ರಿ. ಏನ್ ಸಣ್ಣ ಮಾತದೆ? ನಾವು ನೀವು ಹಿಂಗೆ ಮಾಡಕ್ ಆದೀತು ಆದೀತು. ಆಸೆ ಅಂದ್ರೆ ಏನು? ನಮ್ದು ಯಾವ್ದು ಅಲ್ಲಲ್ಲ, ಲಕ್ಷ್ಯ ಕೊಟ್ಟು ಕೇಳಿಸ್ಕೊಡ್ರಿ. ನಮ್ದು ಯಾವ್ದು ಅಲ್ಲಲ್ಲ ಅದನ್ನು ಇಷ್ಟಪಡೋದಕ್ಕೆ ಆಸೆ ಅಂತ ಕರೀತಾರೆ. ನಮ್ದು ಅಲ್ಲದು. ಈಗ ಮೂರು ಮಾಲೆ ಅದಾವು, ಒಂದು ನಂಗೆ ಹಾಕ್ಯಾರ, ಒಂದು ದೊಡ್ಡ ಅಜ್ಜೋರಿಗೆ ಹಾಕ್ಯಾರ, ಮತ್ತೊಂದು ಸಣ್ಣ ಅಜ್ಜೋರಿಗೆ ಹಾಕ್ಯಾರ. ನಂದು ಎಟ್ಟೈತೆ ಅಟ್ಟ ತೊಗೊಂಡು ಹೋದ್ರೆ ಅದು ಆಸೆ ಅಲ್ಲ. ನಂದು ತಗೊಳ್ಬೇಕಾರೆ ಇವು ಎರಡೂ ಇದ್ರೆ ಚಲೋ ಆಗ್ತೈತಿ ಅಂದ್ರೆ ಅಂದ್ರ ಆಸೆ. ಇವು ಎರಡರ ಜೊತೆಗೆ ಅಲ್ಲೊಂದು ಎರಡದವಲ್ಲ, ಅವು ಇರ್ಬೇಕಂದ್ರೆ ದುರಾಸೆ. ಆಸೆ, ದುರಾಸೆ. ಆಸೆ ಅನ್ನೋದು ಭವದ ಬೀಜಂತ, ಬಹಳ ಕೆಟ್ಟದು. ಅದನ್ನ ಹೇಳ್ತಾಳ ಮಹಾತಾಯಿ ಲಕ್ಕಮ್ಮ, ಈ ಸಕ್ಕಿ ಆಸೆ ನಿಮಗೇಕೆ? ಈಶ್ವರನೊಪ್ಪ, ದೇವರು ಮೆಚ್ಚೋದಿಲ್ಲ. ಈ ಆಸೆ ಬಗ್ಗೆ ಓದ್ಕೋತ ಕೂತಾಗ ಮಧ್ಯಾಹ್ನ ಒಂದು ವಚನ ಸಿಕ್ತು, ಎಷ್ಟು ಚಂದ ಐತಿ ನೋಡ್ರಿ. ಆಸೆ ಎಂಬ ಸ್ತ್ರೀಗೆ ಶರಣರು ಬರ್ದ ಸ್ವತಂತ್ರ ಸಿದ್ಧಲಿಂಗೇಶ್ವರರ ವಚನ ಐತಿ. ಆಸೆ ಅನ್ನೋದನ್ನು ಹೆಣ್ಮಗಳಿಗೆ ಹೋಲಿಸ್ಯಾರ ಅವ್ರು. ಆಸೆ ಎಂಬ ಸ್ತ್ರೀಗೆ ಮನಸೋತವರೆಲ್ಲ ಕೆಟ್ಟ ಕೇಡ ನೇನೆಂಬೆನಯ್ಯ. ಯಾರ್ಯಾರ ಆಸೆದ ಬಲೆಗೆ ಬಿದ್ದಾರಲ್ಲ ಅವರೆಲ್ಲ ಹಳ್ಳ ಹಿಡ್ದಂಗ, ಅಷ್ಟು ಕೆಟ್ಟದ ಆಸೆ, ಯಾರನ್ನೂ ಬಿಟ್ಟಿಲ್ಲ ಆಸೆ. ಆಸೆ ಎಂಬ ಸ್ತ್ರೀಗೆ ಮನಸೋತವರೆಲ್ಲ ಕೆಟ್ಟ ಕೇಡನೇನೆಂಬೆನಯ್ಯ. ಮುಂದೆ ನೋಡ್ರಿ ಎಷ್ಟು ಚಂದ ಐತಿ. ಯತಿಗಳಾಗಲಿ, ವೇದಾಧ್ಯಾಯಿಗಳಾಗಲಿ, ವ್ರತಿಗಳಾಗಲಿ, ಸರ್ವ ವಿದ್ಯಾ ಕಲಾವಂತರಾಗಲಿ, ನರರೊಳಗಾಗಲಿ ಸುರರೊಳಗಾಗಲಿ, ಇವರೆಲ್ಲರೂ ಧನವುಳ್ಳವರ ಬಾಗಿಲ ಕಾಯಿಸಿದಳು ನೋಡ. ಇವರೆಲ್ಲರ ಇಂಥವ್ರನ್ನೆಲ್ಲ, ದೊಡ್ಡ ದೊಡ್ಡವ್ರನ್ನೆಲ್ಲ ಆಸೆ ಅನ್ನೋದು ಹೆಂಗೈತೆ ಅಂದ್ರೆ, ಯಾರ್ಯಾರು ಪಂಡಿತರದಾರು, ಯಾರ್ಯಾರು ಪೂಜಾ ಪುನಸ್ಕಾರ ಮಾಡ್ತಾರೋ, ಯಾರ್ಯಾರು ವ್ರತ ಮಾಡ್ತಾರೋ, ಯಾರು ದೊಡ್ಡ ತಿಳುವಳಿಕೆ ಇದ್ದವ್ರದಾರಲ್ಲ ಅವ್ರನ್ನೂ ಇದ್ದವ್ರ ಮನಿ ಬಾಗಿಲು ಮುಂದೆ ನಿಲ್ಲಿಸ್ತದ. ಧನವುಳ್ಳವರ ಬಾಗಿಲ ಕಾಯಿಸಿದಳು ನೋಡ, ಇವಳಿಗಾರು ಮರುಳಾಗದಿರರು. ಅಂದ್ರೆ ಆಸೆಗೆ, ಆಸೆಯ ಬಲೆಗೆ ಬೀಳಲಾರದವ್ರು ಯಾರೂ ಇಲ್ಲ, ಎಲ್ಲರೂ ಬಿದ್ದ. ನಿಜ ಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರನ ಶರಣರಲ್ಲದವರ ಕಿವಿಯ ಹಿಂಡಿ ಕುಣಿಸಿದಳು ನೋಡ. ಯಾರ ಮನಸ್ಸು ಗಟ್ಟಿಲ್ಲಲ್ಲ ಅಂದ್ರ ಲಕ್ಕಮ್ಮನಂಥವ್ರು, ಅವ್ರನ್ನ ಬಿಟ್ಟು ಯಾರ್ಯಾರು ಅದಾರಲ್ಲ ಎಲ್ಲರನ್ನೂ ಆಸೆ ಅನ್ನಾಕೆ ಅನ್ನೋರು ಅನ್ನುವಂಥ ಮಾಯೆ, ಅದು ಒಂದು ಮನದ ಮುಂದಣ ಆಸೆ, ಅದು ಭ್ರಮೆ, ಅದು ಬೇಕು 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 ಅನ್ನಿಸ್ತದಲ್ಲ, ಹಪಹಪಿತನ. ಅದು ಯಾರು ಶರಣರಲ್ಲ ಅವ್ರನ್ನ ಕಿವಿ ಹಿಂಡಿ ಕುಣಿಸಿದಳಂತ. ಹಂಗ ಕುಣಿಸಿದಿಲ್ಲ. ಕುಣಿಸೋದು ಗೊತ್ತೈತಿ ನಿಮ್ಗೆ? ಕುಣಿಸೋದು ಗೊತ್ತೈತಿ? ಕುಣಿಸೋದಂದ್ರೆ ಹಪಹಪಿತನ ಹಚ್ಚೋದು. ಕಿವಿ ಹಿಂಡಿ ಕುಣಿಸಿದಳು ನೋಡ. ಎಷ್ಟು ಚಂದ ವಚನ ರೀ. ಅದಕ್ಕೆ ಲಕ್ಕಮ್ಮ ಒಬ್ಬ ಸಾಮಾನ್ಯ ಹೆಣ್ಣುಮಗಳು, ಕೆಲಸ ನಂಬಿ ದೇವ್ರನ್ನ ನಂಬಿ ಕಲ್ಯಾಣದೊಳಗೆ ಜೀವನ ಮಾಡುವಂಥ ಹೆಣ್ಣುಮಗಳು, ಬಸವಣ್ಣನವರು ಹೇಳಿದಂಥ ಕಾಯಕ ಅನುಭಾವ ದಾಸೋಹವನ್ನು ನಂಬಿ ಜೀವನ ಮಾಡುವಂಥ ಹೆಣ್ಮಗಳು, ಮನೆ ಬಾಗಿಲಿಗೆ ಗಂಡ ಹೆಚ್ಚಿಗೆ ಅಕ್ಕಿ ತಂದಾಗ ತಾಕೀತ್ ಮಾಡಿ ಹೇಳಿದ ವಚನ ಇದು. ಏನ್ ತಾಕೀತ್ ಮಾಡ್ಯಾಳ? ಈಶ್ವರನೊಪ್ಪ, ದೇವರು ಮೆಚ್ಚೋದಿಲ್ಲ. ಎದಕ್ಕ? ಆಸೆ ಪಟ್ರ.
ರೋಷ ಮಾಡಿದ್ರೆ, ಆಸೆ ಅಂದ್ರೆ ಬಯಸೋದು, ರೋಷ ಅಂದ್ರೆ ಸಿಟ್ಟು ಮಾಡೋದು. ಬಸವಣ್ಣವ್ರದ್ದು ಒಂದು ವಚನ ಬಹಳ ಚಂದದ ಇದಕ್ಕೆ ಹೊಂದುವಂಥದ್ದು. ನೂರ ನೋದಿ ನೂರ ಕೇಳಿದರೇನು, ಆಸೆ ಹರಿಯದು ರೋಷ ಬಿಡದು. ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ. ಈಗ ನಾವು ಇಷ್ಟು ಮಂದಿ ಅದೀವಿ, ನಮಗೆ ಆಸೆನೇ ಇಲ್ಲ ಅನ್ನೋರು ಯಾರು ಅದೀವಿ? ಏ ನನಗೆ ಸಿಟ್ಟ ಬರೋದಿಲ್ಲ ಅನ್ನೋರು ಯಾರು ಅದೀವಿ? ಅದೀವೇನ್ರಿ? ಯಾರು ಅದೀರಿ? ನಂಗೆ ಒಟ್ಟ ಆಸೆ ಇಲ್ಲ ಅಂತ ಅನ್ನೋರು ಯಾರು ಅದೀರಿ? ನಂಗೆ ಒಟ್ಟ ಸಿಟ್ಟ ಬರೋದಿಲ್ಲ ಅನ್ನೋರು ಯಾರು ಅದೀರಿ? ನಾವೇನು ತುಸ ಪ್ರವಚನ ಕೇಳೀವಿ, ತೊಡೆ ಹಬ್ಬ ಮಾಡ್ತೀವಿ. ಅವ್ರಂತಾರೆ ಬಸವಣ್ಣವರು, ನೂರ ಓದಿ ನೂರ ಕೇಳಿ ಏನು ಬಂತು? ಮನಸ್ಸಿನಾಗಿಂದ ಆಸೆ ಹೋಗಿಲ್ಲ, ತಲೆಯಾಗಿನ ಸಿಟ್ಟು ಹೋಗಿಲ್ಲ. ಮತ್ತು ಆಸೆ ಹೋಗ್ಲಿಲ್ಲ, ಸಿಟ್ಟು ಹೋಗ್ಲಿಲ್ಲ ಅಂದ್ರೆ ಪ್ರವಚನರ ಯಾಕೆ ಕೇಳಬೇಕು ಅಂತಾರೆ ಬಸವಣ್ಣವರು. ಹಂಗ ಇರೋದು ಚಲೋ ಅಲ್ಲ, ಹಂಗ ಇರೋದು ಚಲೋ ಅಲ್ಲ. ಅದಕ್ಕೆ ಲಕ್ಕಮ್ಮನವರು ನಮಗೊಂದು ಸಂದೇಶ ಕೊಟ್ಟಾರೆ ಈ ವಚನದೊಳಗೆ. ಏನು ಸಂದೇಶ ಅಂದ್ರೆ, ಆಸೆ ಅನ್ನೋದನ್ನು ನಾವು ಬಿಡಬೇಕು, ಆಸೆ ಮಾಡಬಾರ್ದು. ನಮಗೇನು ಬೇಕು ಅದನ್ನು ನಾವು ದುಡಿದು ಗಳಿಸ್ಬೇಕು. ಬೆವರು ಸುರಿಸಿ ಸಂಪಾದನೆ ಮಾಡಿದ್ದು ಏನಿರ್ತೈತಲ್ಲ ಅದು ನಮ್ಮ ಜೀವನಕ್ಕೆ ಆಗ್ತೈತಿ. ಅನ್ಯಾಯ ಮಾರ್ಗದಿಂದ ಏನು ಗಳಿಸ್ತೀವಲ್ಲ ಅದು ದಕ್ಕೋದಿಲ್ಲ, ಭಗವಂತ ಮೆಚ್ಚೋದಿಲ್ಲ ಅಂತ ಹೇಳ್ತಾ. ಅಂಥ ಆಯ್ದಕ್ಕಿ ಲಕ್ಕಮ್ಮನವರು ಹೇಳಿದ ಹಾಗೆ ನಾವು ನೀವು ಎಲ್ಲರೂ ಆಸೆಯನ್ನು ಬಿಟ್ಟು, ರೋಷವನ್ನು ಬಿಟ್ಟು, ದುರ್ಗುಣ ದುಷ್ಟ ಸ್ವಭಾವಗಳನ್ನು ಬಿಟ್ಟು ಒಳ್ಳೆಯ ಕೆಲಸ, ಒಳ್ಳೆಯ ವಿಚಾರ, ಒಳ್ಳೆಯ ಮಾತುಗಳನ್ನಾಡಿ ಶರಣರ ಆಶೀರ್ವಾದವನ್ನು ಪಡೆಯೋಣ. ನಮಸ್ಕಾರ.